ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬಂಡೇಮಠ ವಾರ್ಡ್ ವ್ಯಾಪ್ತಿಯ ಕೆಂಗೇರಿ ಕೋಟೆ ಬೀದಿಯಲ್ಲಿನ ಪುರಾತನ ಸೋಮೇಶ್ವರ ದೇವಸ್ಥಾನದಲ್ಲಿ ಕ್ಷೇತ್ರದ ಶಾಸಕ ST.Somashekhar ಅವರ ವತಿಯಿಂದ ಲೋಕ ಕಲ್ಯಾಣಕ್ಕಾಗಿ ಶ್ರೀ ಗಿರಿಜಾ ಕಲ್ಯಾಣೋತ್ಸವ ಆಚರಿಸುವ ಕುರಿತು ಬುಧವಾರ ಪೂರ್ವಭಾವಿ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಮಾತನಾಡಿದ ಶಾಸಕ ST.Somashekhar, ಕ್ಷೇತ್ರ ವ್ಯಾಪ್ತಿಯ ಹಲವಾರು ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಲಾಗಿದೆ. ಅದರಂತೆಯೇ ಐತಿಹಾಸಿಕ ಕೋಟೆ ಸೋಮೇಶ್ವರ ದೇವಸ್ಥಾನಕ್ಕೂ ಹೊಸ ಸ್ವರೂಪ ನೀಡಲು ಈ ಭಾಗದ ಜನರ ಸದುದ್ದೇಶ, ಅವರ ಆಶಯದಂತೆ ಶೀಘ್ರದಲ್ಲೇ ದೇವಸ್ಥಾನ ಜೀರ್ಣೋದ್ಧಾರ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ಸಾಮಾಜಿಕ ಕಾರ್ಯಕರ್ತ ಚಾಮುಂಡಿ ಶಿವಕುಮಾರ್ ಮಾತನಾಡಿ, ಪಕ್ಷಾತೀತವಾಗಿ ಸ್ವಯಂ ಪ್ರೇರಿತರಾಗಿ ಕೆಂಗೇರಿ ಹಾಗೂ ಸುತ್ತಮುತ್ತಲ ಎಲ್ಲ ನಾಗರಿಕರು ಗಿರಿಜಾ ಕಲ್ಯಾಣೋತ್ಸವ ನಡೆಸಲು ಸಹಕಾರ ನೀಡಬೇಕು. ದೇವಸ್ಥಾನ ಜೀರ್ಣೋದ್ಧಾರದಿಂದ ಕೆಂಗೇರಿ ಇತಿಹಾಸದ ಬಗ್ಗೆ ಸಮಾಜಕ್ಕೆ ತಿಳಿಸಬಹುದಾಗಿದೆ. ದೇವರ ಕಾರ್ಯಕ್ಕೆ ಎಲ್ಲರೂ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ನಡೆಸುತ್ತಿದ್ದ ಆಚರಣೆ ಇತಿಹಾಸದ ಬಗ್ಗೆ ಸ್ಥಳೀಯ ಹಿರಿಯರು ಮಾಹಿತಿ ನೀಡಿದರು. ಬಂಡೇಮಠ ವಾರ್ಡ್ ಅಧ್ಯಕ್ಷ ಟಿ.ಪ್ರಭಾಕರ್ ಮಾತನಾಡಿ, ದೇವಸ್ಥಾನ ಜೀರ್ಣೋದ್ಧಾರ ಆಗುವ ತೀರ್ಮಾನದ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು. ಸಭೆಯಲ್ಲಿ ಹಿರಿಯರು ಕೋಟೆ ರಾಮಣ್ಣ, ಆಂಜಿನಪ್ಪ, ಜಯಣ್ಣ, ವೆಂಕಟೇಶಪ್ಪ, ಮಾರಪ್ಪ, ವಿದ್ಯಾಧರ, ಕೆಂಗೇರಿ ಠಾಣಾಧಿಕಾರಿ ಸಂಜೀವ್ ಗೌಡ, ಮುಖಂಡರಾದ ಹರೀಶ್ ಕುಮಾರ್, ಟಿ.ಪ್ರಭಾಕರ್, ಕೆ.ಆರ್.ಸುಧೀರ್, ನಾಗರಾಜ್, ಕೆ.ಆರ್.ಮೂರ್ತಿ, ನಿಖಿಲ್, ಲಕ್ಷ್ಮೀ ಪ್ರಭುರಾಜ್, ಅನುಪಮಾ, ಕೆ.ವೈ.ಕೃಷ್ಣ, ಲತಾ, ಕಿರಣ್ ಕುಮಾರ್, ಬೆಸ್ಕಾಂ ಅಧಿಕಾರಿ ಶಿವಕುಮಾರ್, ಅರ್ಚಕರು, ವಿವಿಧ ಇಲಾಖೆ ಅಧಿಕಾರಿಗಳು, ಗ್ರಾಮಸ್ಥರು ಇತರರು ಉಪಸ್ಥಿತರಿದ್ದರು.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದಂತಹ ST.Somashekhar ಗೌಡರು ಅವರಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲಿರುವಂತಹ ಎಲ್ಲ ದೊಡ್ಡವರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಹಿರಿಯರಿಗೂ ಕಿರಿಯರಿಗೂ ನಮಸ್ಕರಿಸುತ್ತಾ, ನಮ್ಮ ದೊಡ್ಡ ಸ್ವಾಮಿಗಳು ಒಬ್ಬರಿದ್ರು, ಹೊನ್ನಪ್ಪ ದೇವರು ಅಂತ ಇದ್ರು ಬಂಡೆಮಠದಲ್ಲಿ. ಸಚ್ಚಿದಾನಂದ ಸ್ವಾಮಿಗಳವರ ಅವರ ಮುಂದೆ ಇದ್ದವರು. ಆಗ ನಾವು ಚಿಕ್ಕ ಹುಡುಗರು ಯಾವಾಗಲೂ ಬಂಡೆಮಠಕ್ಕೆ ಹೋಗಿವೋ ಅಲ್ಲೇ ನಮ್ಗೆಲ್ಲ ಪ್ರಸಾದ ಆಗಿರೋದು, ನಮ್ಮ ಫ್ಯಾಮಿಲಿ ಎಲ್ಲರಿಗೂ ಆಗಿರೋದು. ಅವಾಗ ಅವ್ರು ಹೇಳೋರು, ಈ ದೇವಸ್ಥಾನನ ಮೊದಲು ಇನ್ಚಾರ್ಜ್ ಇದ್ದಿದ್ದು ನಮ್ಮ ದೊಡ್ಡ ಸ್ವಾಮಿಗಳದು, ಹೊನ್ನಪ್ಪ ದೇವ್ರದ್ದು. ಇದು ಸೋಮೇಶ್ವರ ದೇವಸ್ಥಾನ ನೋಡ್ಕೊಳ್ತಾ ಇದ್ದವರೇ ಮೊದಲು ಅವರು. ಅವರಾದ ನಂತರ ಯಾವಾಗ ದೇವಸ್ಥಾನದಲ್ಲಿ ಅವರ ಕಾಲವಾದ ನಂತರ ನಮ್ಮ ಚಿಕ್ಕವರು ಹೇಳೋರು, ಏನಂತ ಹೇಳೋರು ಅಂದ್ರೆ, ನಮಗೆ ಹೊರಗಡೆ ದೇವಸ್ಥಾನಗಳೆಲ್ಲ ನೋಡ್ಕೊಳ್ಲಿಕ್ಕಾಗಲ್ಲ, ನಮ್ಮದೇ ಆದಂತಹ ನಾವು ದೇವಸ್ಥಾನನ ಅದನ್ನ ಹಿರೀಕರೆಲ್ಲ ಇದ್ರು, ರಾಜಣ್ಣವರು, ಹೊಟ್ಟೆ ರಾಜಣ್ಣವರು, ಅವ್ರ ಸುಧೀರ್ ಅವರ ಫಾದರು ಅವರೆಲ್ಲ ಇದ್ರು ಅವಾಗ. ಅವಾಗೆಲ್ಲ ಇದ್ದಾಗ ಒಂದ್ಸತಿ ನಾನಿದ್ದಂಗೆ ಕೇಳಿದಾಗ ಅವರೆಲ್ಲ ಹೇಳಿದ್ರು, ಏನಂತ ಹೇಳಿದ್ರು ಅಂದ್ರೆ, ನಿಮ್ಮ ನಿಮ್ಮ ದೇವಸ್ಥಾನನ ನೀವು ಚೆನ್ನಾಗಿ ನೋಡಿ ಇಂಪ್ರೂವ್ಮೆಂಟ್ ಮಾಡಿ, ಅದು ಕೋಟೆಗೆ ಸಂಬಂಧಪಟ್ಟಿದ್ದು, ಅದು ನನ್ನ ಇನ್ಚಾರ್ಜಲ್ಲೇ ಮೊದಲಿದ್ದಿದ್ದು, ನಮ್ಮ ದೊಡ್ಡವರು ಹೇಳೋರು ನನಗೆ. ಆದ್ರಿಂದ ದಯವಿಟ್ಟು ಆ ದೇವಸ್ಥಾನ ಪುರಾತನ ಕಾಲಿದ್ದು, ನಮ್ಕಿನ್ನ ಹಳೇದಿದೆ, ಪುರಾತನ ಕಾಲದ ದೇವಸ್ಥಾನ ಇದೆ. ಆ ದೇವಸ್ಥಾನನ ವಿಜೃಂಭಣೆಯಿಂದ ನಡೆಸಲಿಕ್ಕೆ ಒಂದು ಅವಕಾಶ ನೀವು ದೊಡ್ಡ ದೊಡ್ಡವರೆಲ್ಲ ಇದ್ದೀರಾ ಅಂತ ಅಂದ್ಬಿಟ್ಟು ಹೇಳೋರು.
ಅವರೆಲ್ಲರನ್ನೂ ಒಂದು ಸಭೆ ಮಾಡಿ ಅವರ ಒಪಿನಿಯನ್ ತೆಗೆದುಕೊಂಡು ಮುಂದುವರಿಸೋದು ಸೂಕ್ತ. ನಮ್ಮನ್ನ ಯಾರನ್ನೂ ಕೇಳಲಿಲ್ಲ, ಶಾಸಕರೇ ಏಕಾಏಕಿ ಈ ದೇವಸ್ಥಾನ ಮೂರು ಕಾರ್ಯಕ್ರಮಗಳು, ಗಿರಿಜಾ ಕಲ್ಯಾಣೋತ್ಸವ ಒಂದು, ಇದನ್ನ ಮತ್ತೆ ಇನ್ನೊಂದು ಸುಂದರವಾದ ದೇವಸ್ಥಾನ ಕಟ್ತಕ್ಕಂಥದ್ದು, ಮತ್ತು ಹಿಂದೆ ಇರ್ತಕ್ಕಂಥ ಸಮುದಾಯ ಭವನ, ಈ ಮೂರು ಕೂಡ ಕಂಪ್ಲೀಟ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆಯನ್ನು ಮಾಡಬೇಕಾಗ್ತದೆ. ಅದಕ್ಕೆ ಊರಿನವರು ಎಲ್ಲ ಪಕ್ಷದವರು ಇದಕ್ಕೆ ಒಂದು ಕಮಿಟಿಯನ್ನ ಮಾಡಬೇಕಾಗ್ತದೆ. ಯಾರಾದರೂ ಒಬ್ಬರು ಲೀಡ್ ತಗೊಳ್ಬೇಕಾಗ್ತದೆ. ಏಕೆಂದ್ರೆ ಸಾರ್ವಜನಿಕರ ಹಣ ಒಂದು ಪೈಸನ್ನು ಕೂಡ ದುರುಪಯೋಗ ಆಗಬಾರದು. ಅದನ್ನ ಪೈಸಾ ಪೈಸಾ ಲೆಕ್ಕ ಕೊಡ್ತಕ್ಕಂಥವ್ರು ಕೂಡ ಆಗಬೇಕು. ಅಷ್ಟೇ ಮುತುವರ್ಜಿಯಿಂದ ಈ ಮೂರು ಕಾರ್ಯಕ್ರಮಗಳು ಕೂಡ ಆಗ್ಬೇಕಾಗ್ತದೆ. ಅದಕ್ಕೆ ಊರಿನವರೆಲ್ಲ ಕೂಡ ಸಭೆ ಮಾಡಿ ಊರಿನವ್ರು ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನದ ಪ್ರಕಾರ ನಾನು ಮಾಡ್ತೇನೆ. ನಾನು ಏಕಾಏಕಿ ಡಿಸಿಷನ್ ತೆಗೆದುಕೊಳ್ಳೋದಿಲ್ಲ ಅಂತೇಳಿ ನಾನು ಶಿವಕುಮಾರ್ ಅವರಿಗೆ ಹೇಳಿದೆ. ಒಂದು ಸಭೆ ಕೂಡ ಮಾಡಿ ಇದಕ್ಕೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥವ್ರು, ಊರಿಗೆ ಸಂಬಂಧಪಟ್ಟಂಥವ್ರು ಏನು ಮಾಹಿತಿ ಕೊಡ್ತಾರೆ ಆ ಮಾಹಿತಿಯನ್ನ ಮಾಡ್ಬೋದು ಅಂತಕ್ಕಂಥದ್ದು ಕೂಡ. ಈಗ ಏಪ್ರಿಲ್ 10ನೇ ತಾರೀಕು ಒಳ್ಳೆ ಕಾರ್ಯ, ಒಳ್ಳೆ ದಿವಸ ಇದೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಗಿರಿಜಾ ಕಲ್ಯಾಣೋತ್ಸವ ಏಪ್ರಿಲ್ 10ನೇ ತಾರೀಕು ಮಾಡ್ತಕ್ಕಂಥದ್ದಕ್ಕೆ ಈಗೆಲ್ಲ ಚಾಲನೆ ಕೂಡ ಕೊಟ್ಟಿದ್ದಾರೆ. ಅದು ಊರಿನವ್ರು ಯಾವ ಮಟ್ಟಕ್ಕೆ ಮಾಡಬೇಕು ಅಂತಂದ್ರೆ ಅದೇ ಮಟ್ಟಕ್ಕೆ ಗಿರಿಜಾ ಕಲ್ಯಾಣೋತ್ಸವ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತೇವೆ. ಇದನ್ನ ಜೀರ್ಣೋದ್ಧಾರ ಮಾಡ್ತಿರೋ ಇಲ್ಲದ್ರೆ ಕಂಪ್ಲೀಟ್ ರಿಮೂವ್ ಮಾಡಿ ಮತ್ತೊಂದು ದೇವಸ್ಥಾನ ಕಟ್ತಿರೋ ಅದಕ್ಕೊಂದು ಕಮಿಟಿ ಮಾಡಿ ಊರಿನವರು ಆ ಕಮಿಟಿ ಮಾಡಿದ್ರೆ ಈ ದೇವಸ್ಥಾನಕ್ಕೆ ಏನೆಲ್ಲ ವ್ಯವಸ್ಥೆ ಆಗಬೇಕು ಅದನ್ನೆಲ್ಲ ಕೊಡಿಸ್ತಕ್ಕಂಥ ಕೆಲಸ ಕೂಡ ನಾನು ಕೂಡ ಮಾಡ್ತೇನೆ. ಸಮುದಾಯ ಭವನ ಸದ್ಯದಲ್ಲೇ ಅದನ್ನ ಕಂಪ್ಲೀಟ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತೇವೆ. ಈಗ ಏಪ್ರಿಲ್ 10ಕ್ಕೆ ಕಲ್ಯಾಣೋತ್ಸವ ಫಿಕ್ಸ್ ಆಗಿದೆ, ಅದನ್ನ ಮಾಡ್ತಕ್ಕಂಥದ್ದಕ್ಕೆ ಯಾವುದೂ ಅಡಚಣೆ ಇಲ್ಲ. ಜೀರ್ಣೋದ್ಧಾರ ಮಾಡ್ತಿರೋ ಹೊಸದಾಗಿ ಕಟ್ತಿರೋ, ಹೊಸದಾಗಿ ಕಟ್ಟೋದಾದ್ರೆ ಮತ್ತೆ ನನಗೆ ಅನುಭವ ಇಲ್ಲ, ಯಾರ್ಯಾರ ಅನುಭವ ಇರ್ತಕ್ಕಂಥವ್ರನ್ನ ಒಂದು ಕಮಿಟಿ ಮಾಡಿ ಆ ಕಮಿಟಿ ಎಲ್ಲರನ್ನೂ ಸೇರಿಸ್ಕೊಳ್ಳಿ, ಎಲ್ಲ ಪಕ್ಷದವ್ರನ್ನು ಆ ಕಮಿಟಿಲಿ ಸೇರಿಸ್ಕೊಳ್ಳಿ. ಅದಕ್ಕೆಷ್ಟು ಅನುದಾನ ಬೇಕು ಅದು ಒದಗಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತೀನಿ. ಜೊತೆಗೆ ಯಾರಾದರೂ ಕೊಡೋ ದಾನಿಗಳು ಕೂಡ ಕೊಡ್ತಕ್ಕಂಥವ್ರಿದ್ರೆ ಎಲ್ಲ ಕಮಿಟಿಯವರೆಲ್ಲ ಹೋಗಿ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಕೂಡ ಮಾಡೋಣ. ಈ ಮೂರು ತಾವು ಒಪ್ಪಿಗೆ ಕೊಟ್ಟರೆ ಈ ಮೂರು ಕೆಲಸವನ್ನು ಕೂಡ ನಿಮ್ಮ ಊರಿನವರ ನೇತೃತ್ವದಲ್ಲಿ ನಂದೊಂದು ಅಳಿಲು ಸೇವೆ ಅಷ್ಟೇ, ನನ್ನ ಮಾರ್ಗದರ್ಶನ ಇಲ್ಲ. ಈ ಊರಿನವ್ರು ಏನು ಯಾರು ಇಂಟ್ರೆಸ್ಟ್ ತೆಗೆದುಕೊಂಡಿದ್ದನ್ನು ಮಾಡ್ತಾರೆ, ಮುಂದಾಳತ್ವ ನಿಂತ್ಕೋತಾರೆ. ಆ ಮುಂದಾಳತ್ವಕ್ಕೆ ನನ್ನೆಲ್ಲ ಸಂಪೂರ್ಣ ಸಹಕಾರವನ್ನು ಕೂಡ ಕೊಡ್ತೇನೆ. ಅದರಲ್ಲೇನು ಒಂದು ಪೈಸದು ಡೌಟ್ ಇಟ್ಕೊಳ್ತಕ್ಕಂಥ ನೆಸೆಸಿಟಿ ಇಲ್ಲ. ಯಾಕೆಂದರೆ ಯಾವುದೋ ನನ್ನ ಗಮನಕ್ಕೆ ಬರ್ತದೆ, ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸುಮಾರು ಎಲ್ಲ ದೇವಸ್ಥಾನಗಳನ್ನು ಕೂಡ ಇಂಪ್ರೂವ್ಮೆಂಟ್ ಮಾಡಿದ್ದೆ. ದೇವಸ್ಥಾನಕ್ಕೆ ಮೇಲ್ಗಡೆನೂ ಹೋಗೋಕ್ಕಾಗ್ತಿರಲಿಲ್ಲ ವೆಹಿಕಲ್ಗಳು. ಈಗ ಮೇಲ್ಗಡೆ ದೇವಸ್ಥಾನಕ್ಕೆ ಕೂಡ ವೆಹಿಕಲ್ ಹೋಗ್ತಕ್ಕಂಥದ್ದಕ್ಕೂ ಕೂಡ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರತಿಯೊಂದು ದೇವಸ್ಥಾನನೂ ಕೂಡ ಇಂಪ್ರೂವ್ಮೆಂಟ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡಿದ್ದೇವೆ. ಯಾವ್ಯಾವ ಊರಿನವ್ರು ಕೇಳ್ತಾರೆ ಆಯಾ ಊರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು, ರಸ್ತೆ ದೇವಸ್ಥಾನಕ್ಕೆ ರಸ್ತೆ ಮಾಡಿಕೊಡ್ತಕ್ಕಂಥದ್ದು ಕೂಡ ಮಾಡ್ತಾ ಇದ್ದೇವೆ. ಈ ಸಾರಿ ಸೋಮೇಶ್ವರ ದೇವಸ್ಥಾನಕ್ಕೆ ಬಂದಂಥ ಸಮಯದಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಇವತ್ತು ಅನೇಕ ವಿಷಯಗಳು ಕೂಡ ಚರ್ಚೆ ಆಗಿದೆ. 100ಕ್ಕೆ 100 ಆ ಮೂರು ವಿಷಯಗಳನ್ನು ಕೂಡ ಕಂಪ್ಲೀಟ್ ಮಾಡ್ತಕ್ಕಂಥದ್ದಕ್ಕೆ ನಾನು ಚಾಲನೆಯನ್ನು ಕೊಡ್ತೇನೆ. ಜೀರ್ಣೋದ್ಧಾರಕ್ಕೆ ಯಾರು ಕಮಿಟಿ ಮಾಡ್ತೀರಿ ನೀವು ಮಾಡಿ, ಯಾವ ಥರ ಮಾಡಬೇಕು, ಏನು ಮಾಡಬೇಕು, ಈಗಿನಿಂದಲೇ ನೀವು ಶಿವು ಚಾಲನೆ ಕೊಡಲಿ, ಕಮಿಟಿ ಮೊದಲು ಫಾರಂ ಮಾಡಲಿ, ಎಕ್ಸ್ಪರ್ಟ್ಗಳು ಹಾಕ್ಕೊಳ್ಳಿ. ದೇವಸ್ಥಾನ ಹೆಂಗೆ ಮಾಡ್ಬೇಕು, ಈಗ ದೇವಸ್ಥಾನ ನೀವೆಲ್ಲ ಚೆನ್ನಾಗಿ ಮಾಡಿಸಿದ್ದೀರಿ, ಮುಂದರಾಜೆಲ್ಲ ಕೇಳ್ಕೊಂಡಿದ್ದನ್ನು ಎಲ್ಲಿ ಬಾಗುರು ಮುಂದಕ್ಕೆ. ಈಗ ಈ ದೇವಸ್ಥಾನನೂ ಕೂಡ ಜೀರ್ಣೋದ್ಧಾರ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಿದ್ದಾರೆ. ಜೀರ್ಣೋದ್ಧಾರ ಮಾಡಿದ್ರೆ ಒಳ್ಳೇದ, ಕಂಪ್ಲೀಟ್ ದೇವಸ್ಥಾನನ್ನೇ ಶಿಫ್ಟ್ ಮಾಡಿ ಬೇರೆ ಸುಂದರವಾದ ದೇವಸ್ಥಾನ ಮಾಡಿದ್ರೆ ಒಳ್ಳೇದು. ನೀವು ಕಮಿಟಿಯವ್ರು ಏನು ತೀರ್ಮಾನ ಮಾಡ್ತೀರಿ ಅದಕ್ಕೆ ಅವರಿಗೆ ಮಾರ್ಗದರ್ಶನ ಕೊಟ್ಟರೆ ಅದಕ್ಕೆ ನಂದು ಕೂಡ ಅಳಿಲು ಸೇವೆ ಸೇರ್ತದೆ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.
1200 ವರ್ಷದ ಹಳೆಯ ದೇವಸ್ಥಾನ ಇದು, ಸೋಮೇಶ್ವರನ ದೇವಸ್ಥಾನ. ಇದು ಒಂದು ಸಾರ್ವಜನಿಕವಾಗಿ ಗಿರಿಜಾ ಕಲ್ಯಾಣ ಸುಮಾರು 6-7 ದಶಕಗಳ ಹಿಂದೆ ನಡೆದಿರೋವಂಥದ್ದು. ಅದನ್ನು ನಮ್ಮ ಶಾಸಕರು ಈ ಸಲ ಮಾಡ್ತಾ ಇದ್ದಾರೆ. 10,000 ಜನ ಸೇರ್ತಾರೋ 20,000 ಜನ ಸೇರ್ತಾರೋ ಇದು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ಎಲ್ಲರೂ ನಮ್ಮ ಇಡೀ ಕ್ಷೇತ್ರದ ಕೆಂಗೇರಿ ಕೋಟೆ ಜನ, ಕೆಂಗೇರಿ ಜನ, ಕೆಂಗೇರಿ ಉಪನಗರದ ಜನ ಅಲ್ಲದೆ ಇಡೀ ಕೆಂಗೇರಿ ಹೋಬಳಿ ಜನ ಎಲ್ಲ ಇದಕ್ಕೆ ಶ್ರಮದಾನ ಮಾಡಿ ದುಡಿದು ಈ ಒಂದು ಕಾರ್ಯನ ಯಶಸ್ವಿ ಮಾಡ್ತೀವಿ. ಶಾಸಕರಿಗಾಗಲಿ ಇದು ಯಾರಿಗೂ ಇದು ಗೊತ್ತಿರಲಿಲ್ಲ. ಏನಂದರೆ ಈ 60 ವರ್ಷ ಆಯಿತು, 70 ವರ್ಷ ಆಯಿತು ಈ ದೇವಸ್ಥಾನದಲ್ಲಿ ಸಾರ್ವಜನಿಕವಾಗಿ ಗಿರಿಜಾ ಕಲ್ಯಾಣ ನಡೆದು ಅಂತ. ಮೊನ್ನೆ ಶಿವರಾತ್ರಿ ಹಬ್ಬದ ದಿವಸ ಶಾಸಕರು ಮಂಗಳಾರತಿ ತಗೋತಾಯಿದ್ರು. ಮೋಸ್ಟ್ಲಿ ಅದೇನೋ ಸೋಮೇಶ್ವರನಿಗೆ ಸೋಮಶೇಖರ್ ಅವರ ಮುಖಾಂತರನೇ ಒಂದು ಸೇವೆ ಮಾಡಿಸ್ಕೋಬೇಕು ಅಂತ ಒಂದು ಆಸೆ ಇತ್ತೇನೋ, ಮಂಗಳಾರತಿ ತಗೊಳ್ಳುವಾಗ ಹಿಂಗೆ ಹೇಳಿದ ತಕ್ಷಣ ಅದ್ದೂರಿಯಾಗಿ ಮಾಡೋಣ, ಊರಿನ ಕೋಟೆ ಜನ ಮತ್ತು ಕೆಂಗೇರಿ ಜನ ಎಲ್ಲ ಹಳೇ ಜನ ಇದನ್ನು ನೋಡಿದಾರಲ್ಲ, ಅವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ ತುಂಬ ಚೆನ್ನಾಗಿ ಮಾಡೋಣ ಅಂಥೇಳಿ ಇದು ಮಾಡಿದ್ರು. ಇವತ್ತು ಅದಕ್ಕೊಂದು ಮೀಟಿಂಗ್ ಮಾಡಿದರು. ಏಪ್ರಿಲ್ 10ನೇ ತಾರೀಕು ಇದು ನಡೆಯುತ್ತೆ. ಹಿಂದೆ ಯಾವ ಥರ ವೈಭವ ನಡೀತಾ ಇತ್ತೋ ಚೋಳರ ಕಾಲದಲ್ಲಿ, ಗಂಗರ ಕಾಲದಲ್ಲಿ, ಅದೇ ರೀತಿ ಒಂದು ವೈಭವದಿಂದ ಗಿರಿಜಾ ಕಲ್ಯಾಣ ಏಪ್ರಿಲ್ 10ನೇ ತಾರೀಕು ನಡೆಯುತ್ತೆ ಅಂತ ನಿಮ್ಮ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ.
ಇವತ್ತು ನಮ್ಮ ಯಶವಂತಪುರ ಕ್ಷೇತ್ರದ ಶಾಸಕರಾದಂಥ ಶ್ರೀ ST. Somashekhar ಅವರು ಕೋಟೆಗೆ ಬಂದು ಶ್ರೀ ಸೋಮೇಶ್ವರ ದೇವಸ್ಥಾನದಲ್ಲಿ ಇವತ್ತು ಒಂದು ಸಭೆ ಸೇರಿದರು. ಗಿರಿಜಾ ಕಲ್ಯಾಣ ಅಂತ ಒಂದು ಕಾನ್ಸೆಪ್ಟ್ ಏನು ಅಂತ ಮಾಡ್ತಾ ಇದ್ದಾರೆ. ಗಿರಿಜಾ ಕಲ್ಯಾಣನ ಇವತ್ತು ಊರಿನ ಪ್ರಮುಖರೆಲ್ಲ ಸೇರಿ ಒಂದು ಸಭೆ ಮಾಡಿದ್ದಾರೆ. 10ನೇ ತಾರೀಕು ಗಿರಿಜಾ ಕಲ್ಯಾಣ ಅನ್ನೋದನ್ನು ನಮ್ಮ ಶಾಸಕರಾದ ST. Somashekhar ಅವರು ನೆರವೇರಿಸೋದಂತೂ 100ಕ್ಕೆ 100 ಸತ್ಯವಾದ ಮಾತು. ಮತ್ತು ಇದು ಸೋಮೇಶ್ವರಂದು ಇತಿಹಾಸ ಹೇಳಬೇಕು ಅಂದರೆ ಇಡೀ ಯಶವಂತಪುರ ಕ್ಷೇತ್ರಕ್ಕೆ ನಂಬರ್ 1 ಸೋಮೇಶ್ವರ ದೇವಸ್ಥಾನ ಇರೋದು ನಮ್ಮ ಕೋಟೆ ಭಾಗದಲ್ಲೇ. ಆ ಕೋಟೆ ಭಾಗದಲ್ಲಿ ಶಿವನ ದೇವಸ್ಥಾನದ ಮುಂದೆ ಒಂದು ವೃಷಭಾವತಿ ನದಿ ಹರಿಯುತ್ತೆ. ಆ ವೃಷಭಾವತಿ ನದಿಲಿ ಎಲ್ಲನೂ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ಅದಕ್ಕೆ ಶಿವನಿಗೆ ಅರ್ಪಣೆ ಮಾಡಿ ಬರುವಂಥ ಪದ್ಧತಿ ಹಿಂದಿನ ಕಾಲದಿಂದ ಮೂಲ ಪುರಾತನದಿಂದ ಹೇಳ್ತಾ ಇದ್ದಾರೆ. ಈಗ ವೃಷಭಾವತಿ ನದಿ ಇವಾಗಿಲ್ಲ, ಆದರೆ ಆ ವೃಷಭಾವತಿ ಹೋದ್ಮೇಲಂತೂ ನಮ್ಮ ಸೋಮೇಶ್ವರ ದೇವಸ್ಥಾನ ಯಾರು ಕೇಳೋರಿರಲಿಲ್ಲ. ಈಗ ಅದು ಪ್ರಯತ್ನದಲ್ಲಿ ಇವತ್ತು ಬಂದಿದೆ. ಗಿರಿಜಾ ಕಲ್ಯಾಣ ಮಾಡೋ ಪರಿಸ್ಥಿತಿನಲ್ಲಿ ಇವತ್ತು ಸೋಮೇಶ್ವರ ದೇವಸ್ಥಾನ ಅಭಿವೃದ್ಧಿ ಆಗೋಕ್ಕೆ ಒಂದು ಕಾನ್ಸೆಪ್ಟ್ ಅಂತ ಬಂದಿದೆ. ನಮ್ಮ ಯಶವಂತಪುರ ಕ್ಷೇತ್ರದ ಎಲ್ಲ ಜನತೆಯ ಪರವಾಗಿ ಅವರಿಗೆ ನಾನು ಸೋಮಶೇಖರ್ ಅವರಿಗೆ ಸಂತೋಷವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ಸೋಮೇಶ್ವರ ದೇವಸ್ಥಾನ ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಬೇಕಾಗಿರೋದ್ರಿಂದ ಇದು ಭಾಳ ಅದ್ಭುತವಾದಂಥ ದೇವಸ್ಥಾನ, 2000 ಇತಿಹಾಸ ಇರುವಂಥ ದೇವಸ್ಥಾನ. ಎಲ್ಲರಿಗೂ ಪರಮೇಶ್ವರ ಈ ಅಭಿವೃದ್ಧಿ ಮಾಡಿ ಸೋಮೇಶ್ವರ ದೇವಸ್ಥಾನ ಕಟ್ಟೋಕ್ಕೆಲ್ಲ ಅನುಕೂಲ ಮಾಡಿಕೊಡ್ಲಿ. ಆ ಅನುಕೂಲ ಮಾಡಿಕೊಡೋದ್ರಿಂದ ಎಲ್ಲರಿಗೂ ಅನುಕೂಲ ಆಗಲಿ, ಒಳ್ಳೇದಾಗಲಿ, ಆರೋಗ್ಯವಾಗಿ ಕರುಣಿಸ್ತಾನೆ ಅಂತೇಳಿ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಪ್ಪ.
ಎಲ್ಲರಿಗೂ ನಮಸ್ಕಾರ. ಇದೇ ಏಪ್ರಿಲ್ ತಿಂಗಳ 10ನೇ ತಾರೀಕು ಕೆಂಗೇರಿ ಕೋಟೆಯಲ್ಲಿರುವಂಥ ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಶ್ರೀ ಗಿರಿಜಾ ಕಲ್ಯಾಣೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ST. Somashekhar ಅವರ ನೇತೃತ್ವದಲ್ಲಿ ಹಾಗೂ ಮುಂದಾಳತ್ವದಲ್ಲಿ ಈ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಾಗಿ ಆಚರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಈಗಾಗಲೇ ಎಲ್ಲ ಗ್ರಾಮಸ್ಥರು ಹಾಗೂ ಕಾರ್ಯಕರ್ತರು ನಿಶ್ಚಯವನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಶ್ರೀ ಸ್ವಾಮಿಯವರ ಅಮ್ಮನವರ ಕೃಪಾ ಕಟಾಕ್ಷ ಸದಾ ಇರಲಿ ಅಂತ ನಾನು ಸ್ವಾಮಿಯವರಲ್ಲೇ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಹಾಗೆಯೇ ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವಾಲಯವು ಅತ್ಯಂತ ಪುರಾತನವಾದಂಥ ದೇವಾಲಯ. 900ನೇ ಶತಮಾನದಿಂದನೂ ಕೂಡ ಶ್ರೀ ಸ್ವಾಮಿಯವರು ಇಲ್ಲಿ ನೆಲೆಸಿ ಎಲ್ಲರಿಗೂ ಬರುವಂಥ ಭಕ್ತಾದಿಗಳಿಗೂ ಅವರು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಹಾಗೆ ಸುಮಾರು 1000 ವರ್ಷಗಳ ಇತಿಹಾಸ ಇರುವಂಥ ಈ ಸ್ವಾಮಿಯವರ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡ್ತೀವಿ ಅಂತ ಅಂದ್ಬಿಟ್ಟು ಕೂಡ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಮನೆ ಶಾಸಕರು ಅವರ ಒಂದು ಅಭಿಪ್ರಾಯ ಹಾಗೂ ಆಶ್ವಾಸನೆಯನ್ನು ಕೂಡ ಕೊಟ್ಟಿರ್ತಾರೆ. ಅವರಿಗೂ ಗ್ರಾಮಸ್ಥರ ಪರವಾಗಿ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಹೀಗೆ ಈ ಒಂದು ಗಿರಿಜಾ ಕಲ್ಯಾಣೋತ್ಸವದಲ್ಲಿ ತಾವೆಲ್ಲರೂ ತಮ್ಮ ಮನೆ ಮಂದಿಯವರೊಂದಿಗೆ, ಅಕ್ಕಪಕ್ಕದವರೊಂದಿಗೆ ಈ ಏಪ್ರಿಲ್ 10ನೇ ತಾರೀಕು ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಶ್ರೀ ಸ್ವಾಮಿಯವರ ಹಾಗೂ ಅಮ್ಮನವರ ಕೃಪಾ ಕಟಾಕ್ಷಕ್ಕೆ ತಾವೆಲ್ಲರೂ ಪಾತ್ರರಾಗಬೇಕು ಅಂತ ಅಂದ್ಬಿಟ್ಟು ನಾನು ದೇವಾಲಯದ ಪರವಾಗಿ ತಮ್ಮೆಲ್ಲರಿಗೂ ವಿನಮ್ರವಾಗಿ.